Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನಾವಿವಾಗ ಅನುಪಮಾ ಥಿಯೇಟರ್ ಮುಂಭಾಗ ಇದ್ದೀವಿ. ಬೆಳಗಿನ ಜಾವ 4 ಗಂಟೆ ಶೋ ನೋಡ್ಕೊಂಡು ಹೊರಗೆ ಬರ್ತಾ ಇದ್ದಾರೆ. ಬನ್ನಿ ಮಾತಾಡ್ಸೋಣ.
ಸರ್, ಮೂವಿ ಹೇಗಿತ್ತು?
ತುಂಬಾ ಕ್ಲಿಯರ್ ಆಗಿ ಹೇಳ್ಬೇಕಂದ್ರೆ ರೈತರು ಹೇಗೆ ಬದುಕಬೇಕು ಅಂತ ತುಂಬಾ ಚೆನ್ನಾಗಿ ತೋರಿಸಿದೆ. ಅದ್ರ ಜೊತೆಗೆ ಜಾತಿ ಜಾತಿ ಅಂತ ಒದ್ಲಾಡ್ಬೇಡಿ, ಎಲ್ಲರೂ ಒಂದೇ ಅನ್ನೋದು ಡಿ ಬಾಸ್ ಖಡಕ್ ಆಗಿ ಹೇಳ್ಯಾರೆ. ಜೈ ಡಿ ಬಾಸ್.
ಸತ್ಯ ಹೇಳ್ಬೇಕು ಅಂದ್ರೆ ಕಣ್ಣಲ್ಲಿ ನೀರ್ ಹಾಕೊಂಡು ಮಲಗೋ ಟೈಮಲ್ಲಿ ನೀರ್ ಹಾಕೊಂಡು ಆಚೆ ಬಂದೆ. ಯಾವ ತರ ಮಾಡಿದಾರೆ boss acting, next level acting. ಖಂಡಿತ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಎಲ್ರು ಮಲಗಿ ಮನೇಲಿ ಮಲ್ಕೊಂಡು ಯೋಚನೆ ಮಾಡೋದಲ್ಲ, ನಾವು ಎದ್ದಿ ಎದ್ದಿನೇ ಯೋಚನೆ ಮಾಡೋ ಥರ ಆಗ್ಬಿಟ್ಟಿದೆ. ಈಗ ಮನೆಗೆ ಹೋಗಿ ಏನಪ್ಪ ಹೆಂಗೆ ನಮ್ಮ ಬಾಸ್ ಹೇಳಿರೋದು ಯಾವ ರೀತಿ ಹೇಳಿದಾರೆ ಅಂದ್ರೆ ಒಂದೊಂದು ಒಂದೊಂದು ಸೆಕೆಂಡ್ಗೂ ಒಂದೊಂದು ನಮ್ಗೆ ಏನ್ ನಾವ್ ಯಾಕೆ ಏನ್ ಇದೀವಿ, ಏನ್ ಮಾಡ್ಬೇಕು ನಮ್ಗೆ ಅನ್ನೋದನ್ನ ಒಂದು ಆನ್ಸರ್ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಬಂದು ಫಿಲಮ್ ನೋಡ್ಬೇಕು. ನೋಡದೆ ಇರೋರು ಲೈಫಲ್ಲೇ ಏನು ಸಿಕ್ಕಿರೋದು ಒಂದು ಕಳ್ಕೊತೀರಾ. ಖಂಡಿತವಾಗ್ಲೂ ಸಿನಿಮಾ ನೋಡಿ. ಜೈ ಡಿ ಬಾಸ್.
ಮೂವಿ ಹೇಗಿದೆ?
ನಾನು ಸರ್ಪ್ರೈಸ್ ಮುನ್ರಾಜ್ ಅಂತ.
ಮೂವಿ ಚೆನ್ನಾಗಿದ್ಯಾ?
ಮುಂದೆ ಸದಾ ಡಮ್ಮಿನೇ 100 ಪಕ್ಕ.
Boss is always king. ನನ್ನ ಹತ್ರ ತಯಾರಾಗೋ ಮಚ್ಚು ಫಿಲಂ ಸೂಪರ್ ಆಗಿದೆ ಮೇಡಮ್. ನನ್ನ ಹತ್ರ ತಯಾರಾಗೋ ಮಚ್ಚು ಎರಡ್ ಸಲ ಕೆಂಪಾಗ್ತೈತೆ. ಒಂದು ಬೆಂಕಿಲಿ ಬೆಂದಾಗ, ರಕ್ತದಲ್ಲಿ ನೆಂದಾಗ.
ಮೂವಿ ಹೇಗಿದೆ?
ಸಿನಿಮಾ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿ ಬಂದಿದೆ. ಒಂದು ಸಂಗೊಳ್ಳಿ ರಾಯಣ್ಣ ಸಾರಥಿ ಆದ್ಮೇಲೆ ಮತ್ತೆ ಕಣ್ಣಲ್ಲಿ ನೀರ್ ಬರ್ತಾರ ಸಿನಿಮಾ ಮಾಡಿದಾರೆ ಅಂದ್ರೆ ಅದು ನಮ್ ಬಾಸ್ ಮಾತ್ರನೇ. ತೂಗುದೀಪ ಶ್ರೀನಿವಾಸ್ ಅವರು ಇಂಡಸ್ಟ್ರಿಗೆ ನಂಬರ್ 1 ವಿಲನ್, ನಮ್ ಬಾಸು ಇಂಡಸ್ಟ್ರಿಲೇ ನಂಬರ್ 1 ಹೀರೋ, ಅದ್ರಲ್ಲಿ ಯಾವ್ದೇ ಡೌಟ್ ಇಲ್ಲ ಆಯ್ತಾ. ಮತ್ತೆ ಕನ್ನಡ ಇಂಡಸ್ಟ್ರಿಲಿ ನಮ್ ಬಾಸು ಬ್ಯಾಕ್, ನಮ್ ಬಾಸ್ is back. Boss ಯಾರು ಬಿಟ್ ಮಾಡಕ್ ಆಗಲ್ಲ. ಈ ವರ್ಷ ಬ್ಲಾಕ್ ಬಸ್ಟರ್ ನಮ್ ಬಾಸ್. ಜೈ ಡಿ ಬಾಸ್.
ಮೇಡಮ್, ನಮ್ಮ ಬಾಸ್ ಈ ತರ ತೆಗೆಯೋದು ಅಪರೂಪ ಅದು. ಅದ್ರಲ್ಲಿ ಅವರು ಫೇಲ್ ಆಯ್ತಾ ಇಲ್ವಾ ಅಂತ ಯೋಚನೆ ಮಾಡಲ್ಲ. ಒಂದು ಲೆಕ್ಕಾಚಾರದಲ್ಲಿ ಜನಗಳು ಬೆಳಿಬೇಕು, ಫ್ಯಾನ್ಸ್ಗಳು ಬೆಳಿಬೇಕು, ಅವ್ರ ಜೊತೆ ಆಕ್ಷನ್ ಬೆಳೆಸ್ಬೇಕು. ಆ ರೀತಿ ನಮ್ಮ ಬಾಸ್ ಬೆಳೆಯೋದು.
ಸ್ವಲ್ಪ ಜಾಗ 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 ಜಾಗ. ಸರ್, ಮೂವಿ ಹೇಗಿದೆ? ಸರ್, ಮೂವಿ ಹೇಗಿದೆ? ಮೂವಿ ಹೇಗಿದೆ ಸರ್?
Mass boss boss mass.
ಸರ್, ಮೂವಿ ಹೇಗಿದೆ?
Super movie, super fantastic, super ಆಗಿದೆ. Super movie, super movie, super ಆಗಿದೆ ಮೂವಿ, ಸೂಪರ್. ಜೈ
ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡ್ಬೋದು.
Super super
movie ಸಕ್ಕತ್ತಾಗಿದೆ. ಕಾಟೇರ 2 ಬರ್ಬೋದು.